ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ, ಈ ತಿಂಗಳಲ್ಲಿ ಅಂದರೆ ಆಗಸ್ಟ್ ತಿಂಗಳು ಶ್ರಾವಣ ಮಾಸದಲ್ಲಿ ಬರುವ ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆ ಯಾವಾಗ, ಯಾವ ದಿನಾಂಕದಲ್ಲಿ ಬಂದಿದೆ, ಮತ್ತು ಅಮಾವಾಸ್ಯೆ ತಿಥಿ ಪ್ರಾರಂಭ ಯಾವಾಗ ಆಗಿ ಯಾವಾಗ ಮುಕ್ತಾಯ ಆಗುತ್ತೆ, ಆ ದಿನ ಮಾಡಬೇಕಾದ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ದಿನ ಮಾಡುವ ಪರಿಹಾರಗಳಿಂದ ಜಾತಕ ದೋಷಗಳು ಪರಿಹಾರವಾಗುತ್ತೆ. ಯಾಕೆ ಈ ಅಮಾವಾಸ್ಯೆ ತುಂಬ ವಿಶೇಷ ಅಂದರೆ, ಶನಿವಾರ ಬಂದಿರೋದ್ರಿಂದ ಇದು ಶನಿ ಅಮಾವಾಸ್ಯೆಯು ಸಹ ಆಗುತ್ತೆ. ಶನಿದೇವನಿಗೆ ತುಂಬ ವಿಶೇಷವಾದ ದಿನ. ಮತ್ತು ಈ ಅಮಾವಾಸ್ಯೆಯ ದಿನ ನಂದೀಶ್ವರನನ್ನು ಸಹ ಪೂಜಿಸಿದ್ರೆ ತುಂಬಾ ವಿಶೇಷ. ಅಂದರೆ ಎತ್ತುಗಳನ್ನು ಪೂಜಿಸಬೇಕು. ಎತ್ತುಗಳಿಗೆ ಪೂಜೆ ಮಾಡಿ ಬೆಲ್ಲವನ್ನು ತಿನ್ನಿಸಿ ಪ್ರದಕ್ಷಿಣೆ ಮಾಡಿದರೆ ಜಾತಕ ದೋಷಗಳು ಸಹ ಪರಿಹಾರವಾಗುತ್ತೆ. ಮತ್ತು ಈ ಬೆನಕನ ಅಮಾವಾಸ್ಯೆ ಶನಿವಾರ ಬಂದಿರೋದ್ರಿಂದ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಶನೀಶ್ವರನಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿದರೆ ಅನಾರೋಗ್ಯ ದೂರವಾಗುತ್ತೆ. ತೆಂಗಿನಕಾಯಿ ನೀರಿನಿಂದ ಅಭಿಷೇಕ ಮಾಡಿದರೆ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಅಭಿಷೇಕ ಆದ ನಂತರ ನೀವು ಪ್ರದಕ್ಷಿಣೆಯನ್ನು ಮಾಡಬೇಕು. ಎಷ್ಟು ಸಾರಿ ಪ್ರದಕ್ಷಿಣೆ ಮಾಡಬೇಕು ಅನ್ನೋದಾದರೆ ಇಪ್ಪತ್ತೈದು ಸಾರಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಯಾರಿಗೆ ಶನಿ ಮಹಾದಶೆ ನಡೀತಾ ಇರುತ್ತೋ ಅವರಿಗೆ ಈ ರೀತಿ ಪರಿಹಾರ ಮಾಡೋದ್ರಿಂದ ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗುತ್ತೆ. ದೇವಸ್ಥಾನಕ್ಕೆ ಯಾರು ಹೋಗೋಕ್ಕೆ ಆಗೋದಿಲ್ವೋ ಅವ್ರೇನು ಮಾಡಬೇಕು ಅನ್ನೋದಾದರೆ, ಮನೆಯಲ್ಲೇ ಶನಿ ದೇವನಿಗೆ ಶನಿ ದೀಪವನ್ನು ಹಚ್ಚಬೇಕು. ಹಾಗಾದರೆ ಆ ದೀಪವನ್ನು ಹೇಗೆ ಹಚ್ಚಬೇಕು ಅನ್ನೋದಾದರೆ, ನಿಮ್ಮ ಮನೆಯನ್ನು ಶುದ್ಧಿ ಮಾಡಿ, ನೀವು ಸಹ ಶುದ್ಧಿಯಾಗಿ ಸ್ನಾನ ಎಲ್ಲವನ್ನು ಮಾಡಿ ನಂತರ ಪಶ್ಚಿಮ ದಿಕ್ಕಿನಲ್ಲಿ ನೀವು ನಿಮ್ಮ ಮನೆ ಹಾಲಿರುತ್ತಲ್ವ, ಅಲ್ಲಿ ಪಶ್ಚಿಮ ದಿಕ್ಕಿಗೆ ಒಂದು ಮಣೆಯನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಶುದ್ಧಿ ಮಾಡಿ ಒಂದು ರಂಗೋಲಿನ ಹಾಕ್ಕೊಳ್ಳಿ. ಎರಡು ದೀಪಗಳನ್ನು ತಗೊಳ್ಬೇಕು. ಒಂದು ದೀಪದ ಒಳಗೆ ಮತ್ತೊಂದು ದೀಪವನ್ನು ಇಟ್ಟು ಎಂಟು ಬತ್ತಿಗಳನ್ನು ನೀವು ಒಂದೇ ಮಾಡಬೇಕಾಗುತ್ತೆ. ಅಂದರೆ ಎಂಟು ಬತ್ತಿಗಳನ್ನು ತಗೊಂಡು ಅದು ಒಂದೇ ಬತ್ತಿಯನ್ನಾಗಿ ಮಾಡ್ಕೊಳ್ಬೇಕು. ಯಾಕಂದರೆ ಶನಿದೇವನಿಗೆ ಎಂಟು ಸಂಖ್ಯೆ ತುಂಬ ವಿಶೇಷ ಆಗಿರೋದ್ರಿಂದ ಎಂಟು ಬತ್ತಿಗಳನ್ನು ತಗೊಂಡು ಒಂದೇ ಬತ್ತಿಯನ್ನಾಗಿ ಮಾಡಿ ಆ ದೀಪದಲ್ಲಿ ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ಪಶ್ಚಿಮದ ಕಡೆಗೆ ಮುಖ ಮಾಡಿ ನೋಡುವಂತೆ ಇಟ್ಟು ದೀಪವನ್ನು ಹಚ್ಚಿ ಶನಿದೇವನನ್ನು ನೀವು ಆರಾಧಿಸಬೇಕಾಗುತ್ತೆ. ಈ ರೀತಿಯಾಗಿ ಹಚ್ಚುವ ದೀಪವನ್ನು ಶನಿ ದೀಪ ಅಂತ ಹೇಳಲಾಗುತ್ತೆ.
ಈ ರೀತಿ ನೀವು ಶನಿ ದೀಪವನ್ನು ಹಚ್ಚೋದ್ರಿಂದ ಕೂಡ ಜಾತಕದಲ್ಲಿ ಶನಿ ದಶೆ ಅಥವಾ ರಾಶಿಯಲ್ಲಿ ಶನಿ ದೋಷ ದಶೆಗಳು ನಡೀತಾ ಇದ್ದರೆ ಸಹ ಶನಿ ದೋಷಗಳು ನಿವಾರಣೆ ಆಗುತ್ತೆ. ಮತ್ತು ಈ ಬೆನಕನ ಅಮಾವಾಸ್ಯೆಯಲ್ಲಿ ನಿಮ್ಮ ಗ್ರಾಮ ದೇವತೆಯನ್ನು ಪೂಜಿಸಬೇಕು. ಅಂದರೆ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗಿ ಒಂದು ಅರಿಶಿನ ನೀರಿನಲ್ಲಿ ನೀವು ಬೇವಿನ ಎಲೆಗಳನ್ನು ಹಾಕಿ ಅದರಿಂದ ನಿಮ್ಮ ಗ್ರಾಮ ದೇವತೆಗೆ ಅಭಿಷೇಕವನ್ನು ಮಾಡಿ ನಿಂಬೆ ಹಣ್ಣಿನ ಹಾರವನ್ನು ಹಾಕಿ ನಿಮ್ಮ ಕೈಲಾದರೆ ದೇವರಿಗೆ ಮಡ್ಲಕ್ಕಿಯನ್ನು ಸಹ ಕಟ್ಟಿ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಿ ದೇವರಿಗೆ ನೈವೇದ್ಯವಾಗಿ ಮೊಸರನ್ನ ಮತ್ತು ಪುಳಿಯೋಗರೆಯನ್ನು ನಿಮ್ಮ ಗ್ರಾಮ ದೇವತೆಗೆ ಅರ್ಪಿಸಿದ್ದೇ ಆದರೆ ನಿಮ್ಮ ಅನಾರೋಗ್ಯ ಸಮಸ್ಯೆಗಳೆಲ್ಲ ದೂರವಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತೆ ಮತ್ತು ಶತ್ರು ಬಾಧೆಗಳಿಂದ ಮುಕ್ತಿ ಸಿಗುತ್ತೆ, ದೃಷ್ಟಿ ದೋಷಗಳು ಪರಿಹಾರವಾಗುತ್ತೆ, ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಈ ಅಮಾವಾಸ್ಯೆಯ ದಿನ ನೀವು ನಂದೀಶ್ವರನ ಪೂಜೆ ಮತ್ತು ಗ್ರಾಮ ದೇವತೆಯ ಪೂಜೆ ಮತ್ತು ಶನೀಶ್ವರ ಸ್ವಾಮಿಯ ಪೂಜೆಯನ್ನು ಖಂಡಿತ ಮಿಸ್ ಮಾಡದೆ ನಾನು ನಿಮಗೆ ತಿಳಿಸಿರೋ ಹಾಗೆ ಮಾಡಿ. ಖಂಡಿತವಾಗಿ ಎಲ್ಲ ರೀತಿಯ ನಿಮ್ಮ ತೊಂದರೆಗಳು, ಶನಿ ದೋಷಗಳು ನಿವಾರಣೆ ಆಗುತ್ತೆ. ಮತ್ತು ಹಾಗಾದರೆ ಆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಅಮಾವಾಸ್ಯೆ ಬಂದಿದೆ. ಅಂದರೆ ಎರಡು ದಿವಸ ಬಂದಿದೆ. ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರನೇ ನಿಮಗೆ ಪ್ರಾರಂಭ ಆಗುತ್ತೆ. ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಮುಗಿಯುತ್ತೆ. ಎರಡೂ ದಿನ ಬಂದು ಬಂದಿರೋದ್ರಿಂದ ಯಾವತ್ತು ಅಮಾವಾಸ್ಯೆ ಆಚರಿಸಬೇಕು ಅಂದರೆ ಯಾವತ್ತು ಸೂರ್ಯೋದಯವಾಗುತ್ತೋ ಆ ದಿನದಲ್ಲಿ ಬರುವ ತಿಥಿಯನ್ನು ನಾವು ತಗೊಂಡು ಆಚರಿಸಬೇಕಾಗುತ್ತೆ. ನಾವು ಏನೇ ಇರಲಿ, ಪೌರ್ಣಮಿ ಇರಲಿ, ಯಾವುದಾದ್ರೂ ವ್ರತಗಳಿರಲಿ, ಅಮಾವಾಸ್ಯೆ ಇರಲಿ, ಅವತ್ತಿನ ದಿನವನ್ನು ನಾವು ತಗೊಂಡು ಅವತ್ತಿನ ದಿನ ನಾವು ಮಾಡಬೇಕಾಗುತ್ತೆ. ಆದ್ದರಿಂದ ಶನಿವಾರ ಸೂರ್ಯೋದಯ ದಿನ ನೀವು ಬಂದಿರೋದ್ರಿಂದ ನಾವು ಇಪ್ಪತ್ತ್ಮೂರನೇ ತಾರೀಕಿಗೆ ತಗೊಳ್ಬೇಕಾಗುತ್ತೆ. ಹಾಗಾದರೆ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಗಿಯುತ್ತೆ ಅನ್ನೋದಾದರೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದವರೆಗೆ ನಿಮಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ನೀವು ಪೂಜೆಗಳನ್ನು ಯಾವಾಗ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದವರೆಗೆ ನೀವು ಈ ರೀತಿಯ ಪರಿಹಾರ ಪೂಜೆಗಳನ್ನು ನೀವು ಮಾಡಬಹುದು. ಆಗಸ್ಟ್ ಇಪ್ಪತ್ತ್ಮೂರು ಬೆನಕನ ಅಮಾವಾಸ್ಯೆಯ ಶನಿವಾರದ ದಿನ ಈ ರೀತಿಯ ಪೂಜೆ ಪರಿಹಾರಗಳನ್ನು ಮಾಡಿ ಎಲ್ಲ ಶುಭಗಳನ್ನು, ಸಿರಿ ಸಂಪತ್ತುಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಸಹ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಜೈ ವಾರಾಹಿ, ಶ್ರೀ ಮಾತ್ರೆಯೇ ನಮಃ.